Hello friends, welcome back to my channel. ಈ ದಿನ ನಾವು ಆರನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನದಲ್ಲಿ ವಿಷಯ ವಿಜ್ಞಾನ ಕಾಂತಗಳ ಅನ್ವೇಷಣೆ. ಇದು LBA 15 ಅಂಕಗಳು ಮತ್ತು ಮರುಸಿಂಚನ 5 ಅಂಕಗಳನ್ನು ಒಳಗೊಂಡ ಪ್ರಶ್ನೆ ಪತ್ರಿಕೆಯಾಗಿದೆ. ಸೊ ಬನ್ನಿ, ಕೊಟ್ಟಿರುವ ಫಸ್ಟ್ನೇ ಮೇನಲ್ಲಿ ಕೊಟ್ಟಿರುವ ಉತ್ತರಗಳಿಂದ ಆರಿಸಿ ಬರೆಯಿರಿ. ಇಲ್ಲಿ 6 ಪ್ರಶ್ನೆಗಳಿದೆ, 1 ಮಾರ್ಕ್ಸಿಗೆ ಟೋಟಲ್ 6 ಮಾರ್ಕ್ಸ್. ಕೆಳಗೆ ನೀಡಿರುವ ವಸ್ತುಗಳಲ್ಲಿ ಕಾಂತೀಯ ವಸ್ತುಗಳನ್ನು ಗುರುತಿಸಿ. ಕಬ್ಬಿಣ, ನಿಕ್ಕಲ್, ಕೋಬಾಲ್ಟ್, ಮೇಲಿನ ಎಲ್ಲವೂ. ಇದು ಸುಲಭದ ಒಂದು ಕೆಟಗರಿಗೆ ಸೇರುತ್ತೆ. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು, ಅಯಸ್ಕಾಂತದ ಅತ್ಯಂತ ಬಲಿಷ್ಠ ಭಾಗವನ್ನು ಏನೆಂದು ಕರೆಯುತ್ತಾರೆ? ಮಧ್ಯಮ, ಧ್ರುವ, ಬದಿ, ಮೇಲ್ಭಾಗ. ಇದು ಸುಲಭದ ಒಂದು ಕೆಟಗರಿಗೆ. ಅದಾದಮೇಲೆ ಇದು ಮರುಸಿಂಚನದಿಂದ ಆಯ್ದಿರುವಂಥ, ಇಲ್ಲಿ 1 ಮಾರ್ಕ್ಸ್ ಮರುಸಿಂಚನಕ್ಕೆ ಬಂದಿದೆ, ನೋಡಬಹುದು. ಈ ಕೆಳಗಿನವುಗಳಲ್ಲಿ ಯಾವುದು ಕಾಂತೀಯ ವಸ್ತುವಾಗಿದೆ? ಪ್ಲಾಸ್ಟಿಕ್, ಕಬ್ಬಿಣ, ಮರ, ಗಾಜು. ಇದನ್ನು ಸಹ ಸುಲಭ, ಇದು ಸಹ ಮರುಸಿಂಚನದಿಂದ ಬಂದಿದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಅಯಸ್ಕಾಂತದ ಅದೇ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ, ಒಟ್ಟಿಗೆ ಅಂಟಿಕೊಳ್ಳುತ್ತವೆ, ಪರಸ್ಪರ ವಿಕರ್ಷಿಸುತ್ತವೆ, ಕಣ್ಮರೆಯಾಗುತ್ತದೆ. ಇದು ಸಾಧಾರಣ, ಇದು ಸಹ ಮರುಸಿಂಚನದಿಂದ ತೆಗೆದುಕೊಳ್ಳಲಾಗಿದೆ. ನೆಕ್ಸ್ಟು ಇವುಗಳಲ್ಲಿ ಯಾವುದು ಕಾಂತೀಯವಲ್ಲದ ವಸ್ತುವಾಗಿದೆ? ಯಾವುದು? ಓಕೆ, ನೆಕ್ಸ್ಟು ನಿಕ್ಕಲ್, ಕೋಬಾಲ್ಟ್, ಕಬ್ಬಿಣ, ಪ್ಲಾಸ್ಟಿಕ್. ಇದು ಸಹ ಸುಲಭ ಮರುಸಿಂಚನದಿಂದ. ಕಂಟಿನ್ಯೂಸ್ ಆಗಿ ನೋಡಬೇಕು ಅಂತ ಅಂದರೆ ಇದೊಂದು ಮರುಸಿಂಚನ, 2, 3, 4 ಮರುಸಿಂಚನ. ಲಾಸ್ಟ್ ಕ್ವಶನ್, ಇದು ಸಹ ಮರುಸಿಂಚನ. ಇಲ್ಲಿ 5 ಮರುಸಿಂಚನದ ಪ್ರಶ್ನೆಗಳು ಬಂತು. ಇವುಗಳಲ್ಲಿ ಯಾವ ವಸ್ತು ಅಯಸ್ಕಾಂತಕ್ಕೆ ಆಕರ್ಷಿತವಾಗುವುದಿಲ್ಲ? ಕಬ್ಬಿಣದ ಮೊಳೆ, ಉಕ್ಕಿನ ಚಮಚ, ಮರದ ಬ್ಲಾಕ್, ಸುರಕ್ಷತಾ ಪಿನ್. ಇದು ಸಹ ಸಾಧಾರಣದಲ್ಲಿ ಮರುಸಿಂಚನದಲ್ಲಿ ಬರುತ್ತೆ. ಟೋಟಲ್ 5 ಅಂಕಗಳು ಮರುಸಿಂಚನದ ಇಲ್ಲೇ ಪ್ರಶ್ನೆಗಳು ಬಂದ್ಬಿಟ್ಟು. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಮೇನ್ ಬಂದ್ಬಿಟ್ಟು ಖಾಲಿ ಬಿಟ್ಟಿರುವ ಜಾಗವನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ. 4 ಪ್ರಶ್ನೆಗಳು 1 ಅಂಕಕ್ಕೆ, ಟೋಟಲ್ 4 ಅಂಕಗಳು. ಹಿಂದಿನ ಕಾಲದಲ್ಲಿ ನಾವಿಕರು ಬಳಸುತ್ತಿದ್ದ ದಿಕ್ಸೂಚಿಯು ಡ್ಯಾಶ್ನಿಂದ ಮಾಡಲ್ಪಟ್ಟಿದೆ, ಸುಲಭ. ಕುದುರೆ ಲಾಳಾಕಾರದ ಕಾಂತ ಡ್ಯಾಶ್ ಧ್ರುವವನ್ನು ಹೊಂದಿರುತ್ತದೆ, ಸಾಧಾರಣ. ಕಾಂತೀಯ ದಿಕ್ಸೂಚಿಯ ಸೂಜಿಯು ಯಾವಾಗಲೂ ಡ್ಯಾಶ್ ದಿಕ್ಕಿನಲ್ಲಿ ವಿಶ್ರಾಂತವಾಗಿರುತ್ತೆ, ಅದು ಸುಲಭ. ಕಸದ ರಾಶಿಯಿಂದ ಕಬ್ಬಿಣವನ್ನು ಪ್ರತ್ಯೇಕಿಸಲು ಡ್ಯಾಶ್ ಬಳಸುವರು, ಇದು ಸಹ ಸುಲಭ. ಈ ಎಲ್ಲ ಪ್ರಶ್ನೋತ್ತರಗಳು LBA ಒಂದು ಪಾಠ ಆಧಾರಿತ ಮೌಲ್ಯಾಂಕನದಲ್ಲಿ ನಿಮಗೆ ಸಿಗುತ್ತೆ. ನೆಕ್ಸ್ಟು ಮೂರನೇ ಪ್ರಶ್ನೆ, ಮೂರನೇ ಮೇನ್ ಬಂದುಬಿಟ್ಟು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಪ್ರಶ್ನೆಗಳು 2 ಅಂಕಗಳಿಗೆ, ಟೋಟಲ್ 6 ಮಾರ್ಕ್ಸ್ಗಳು. ಕಾಂತೀಯ ಮತ್ತು ಅಕಾಂತೀಯ ವಸ್ತುಗಳು ಎಂದರೇನು? ಉದಾಹರಣೆ ಕೊಡಿ. ಸಮುದ್ರದಲ್ಲಿ ಹಡಗು ನಡೆಸುವ ನಾವಿಕರು ಹೇಗೆ ಸೂಕ್ತ ದಿಕ್ಕಿನಲ್ಲಿ ಸಾಗುತ್ತಿದ್ದರು? ವಿವರಿಸಿ, ಇದು ಸುಲಭ. ಕಾಂತಗಳ ಯಾವುದಾದರೂ 4 ಗುಣಗಳನ್ನು ತಿಳಿಸಿ, ಇದು ಸಾಧಾರಣ. ನೆಕ್ಸ್ಟು ನಾಲ್ಕನೇ ಮೇನ್ ಬಂದುಬಿಟ್ಟು ವಿವಿಧ ಆಕಾರದ ಕಾಂತಗಳನ್ನು ಹೆಸರಿಸಿ ಅದರ ಅಂದವಾದ ಚಿತ್ರವನ್ನು ಬಿಡಿಸಿ, ಇದು ಸಾಧಾರಣಕ್ಕೆ. ಇದು 4 ಮಾರ್ಕ್ಸಿಗೆ ಒಂದು ಪ್ರಶ್ನೆ, ಟೋಟಲ್ 4. ಟೋಟಲ್ ನಾವು 20 ಮಾರ್ಕ್ಸ್ಗಳಿಗೆ 14 ಪ್ರಶ್ನೆಗಳನ್ನು ನೋಡಿದ್ವಿ. ಇಲ್ಲಿ ನೆಕ್ಸ್ಟು ಮಾದರಿ ಉತ್ತರಗಳಿದೆ. ಸೊ ಅದನ್ನು ಹಾಗೆ ನಾನು ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತೀನಿ, ನೀವು ಬರ್ಕೋಬಹುದು. ಸೊ ಈ ಎಲ್ಲ ಆನ್ಸರ್ಸ್ಗಳು ಸಹ, ಅದರ ಎಲ್ಲ ಆನ್ಸರ್ಸ್ಗಳು ನಿಮಗೆ LBA ಒಂದು ಆನ್ಸರ್ಸ್ ಬುಕ್ಲೆಟಲ್ಲೇ ಸಿಗುತ್ತೆ.
ಸೊ ಇದಿಷ್ಟು ಆರನೇ ತರಗತಿಯ ವಿಜ್ಞಾನ ಕಾಂತಗಳ ಅನ್ವೇಷಣೆ ಪಾಠದ LBA ಆಧಾರಿತ ಪ್ರಶ್ನೋತ್ತರಗಳಾಗಿದೆ, ಸಾರಿ, ಪ್ರಶ್ನೆ ಪತ್ರಿಕೆಯಾಗಿದೆ. ಸೊ ಅದರ ಜೊತೆಗೆ ಮಾದರಿ ಉತ್ತರ ಪತ್ರಿಕೆಯನ್ನು ಸಹ ಇದೆ. Thank you friends.